ನಮಸ್ಕಾರ ಸ್ನೇಹಿತರೆ, IPL mega auction ಮುಗೀತು. ಆದರೆ RCB ಅಭಿಮಾನಿಗಳಿಗೆ ಈಗಲೂ ಒಂದು ಪ್ರಶ್ನೆ ಕಾಡುತ್ತಿದೆ. ಯಾಕೆ ಅಂದರೆ KL ರಾಹುಲ್ನ RCB franchise ಖರೀದಿಸಲಿಲ್ಲ ಅಂತ, ಅಥವಾ 15ರಿಂದ 20 ಕೋಟಿ ಬಿಡ್ ಹೋಗಲಿಲ್ಲ. ವೆಂಕಟೇಶ್ ಅಯ್ಯರ್ ಅವರಿಗೆ 22 ಕೋಟಿವರೆಗೆ ಬಿಡ್ ಹೋದ್ರು, ಕನ್ನಡಿಗ KL ರಾಹುಲ್ಗೆ ಯಾಕೆ ಹೋಗಲಿಲ್ಲ ಎಂಬ ಪ್ರಶ್ನೆ ಅಭಿಮಾನಿಗಳಲ್ಲಿ ಕಾಡುತ್ತಿದೆ ಎಂದು ಹೇಳಬಹುದು. ಹಾಗೆ ಇಂಡಿಯನ್ ಟೀಮ್ನಲ್ಲಿ ಈಗ T20 ಟೀಮ್ನಲ್ಲಿ KL RAHUL ರವರು ಇಲ್ಲ, ODIನಲ್ಲಿ ರನ್ನಿಂಗ್ನಲ್ಲಿದ್ದಾರೆ. ಹಾಗೆಯೇ ಟೆಸ್ಟ್ ಟೀಮ್ನಲ್ಲಿ ಅವರ ಹೆಸರು ಕಂಡುಬರುತ್ತದೆ ಎಂದು ಹೇಳಬಹುದು. ಹಾಗೆಯೇ IPLನಲ್ಲಿ ಹಿಂದಿನ ಸೀಸನ್ನಲ್ಲಿ ನೋಡುವುದಾದರೆ SRH ಟೀಮ್ನವರು 6 ಓವರಿಗೆ 100 ರನ್ನುಗಳನ್ನು ಬಾರಿಸುತ್ತಿದ್ದರು. ಈ ಎಲ್ಲ ಕಾರಣಗಳನ್ನು ಇಟ್ಟುಕೊಂಡು IPLನಲ್ಲಿ ಹಿಂದಿನ ಸೀಸನ್ನಲ್ಲಿ ರಾಹುಲ್ ರವರು ಅಷ್ಟೊಂದು ಬ್ಯಾಟ್ನಿಂದ ರನ್ ಬಂದಿಲ್ಲ, ಇದೊಂದು ಕಾರಣ ಇರ್ಬೋದು. ಆದರೆ ಎಲ್ಲ RCB ಅಭಿಮಾನಿಗಳ ಆಸೆ RCB ಟೀಮ್ನಲ್ಲಿ ರಾಹುಲ್ ರವರು ಆಡಬೇಕೆಂಬ ಆಸೆ ಎಲ್ಲ ಅಭಿಮಾನಿಗಳಿಗೆ ಇತ್ತು. ಆದರೆ ಈ ಆಸೆ ಎಲ್ಲರಿಗೂ ನಿರಾಸೆ ಆಯಿತು ಎಂದು ಹೇಳಬಹುದು. ಹಾಗೆಯೇ ನೆಪ ಮಾತ್ರಕ್ಕೆ ಮಾತ್ರ RCB ಟೀಮ್ನಲ್ಲಿ ಕನ್ನಡಿಗರನ್ನು ಹರಾಜಿನಲ್ಲಿ ತೆಗೆದುಕೊಂಡರು ಎಂದು ಹೇಳಬಹುದು.